Welcome Rishab Shetty.
Rishab Shetty cinema Kantara Chapter one box ಆಫೀಸ್ನಲ್ಲಿ ಟ್ವಿಸ್ಟ್ ಅಂಡ್ ಟರ್ನ್ ಕೊಡ್ತಿದೆ. ವೀಕ್ ಡೇಸ್ನಲ್ಲಿ ಕೊಂಚ ಮಟ್ಟಿಗೆ ಡ್ರಾಪ್ ಕಂಡಿದ್ದ ಸಿನಿಮಾದ ಕಲೆಕ್ಷನ್ನಲ್ಲಿ ಏರಿಳಿತ ಕಾಣ್ತಿದೆ. ಅದರಲ್ಲೂ ಹನ್ನೆರಡನೇ ದಿನ Kantara Chapter one drop ಕಂಡಿತ್ತು. ಆದರೆ ಹದಿಮೂರನೇ ದಿನ ಗಳಿಕೆಯಲ್ಲಿ ಮತ್ತೆ ಏರಿಕೆ ಕಂಡಿದೆ. ಇನ್ನು ಹನ್ನೆರಡನೇ ದಿನಕ್ಕೆ ಹೋಲಿಕೆ ಮಾಡಿದರೆ ಹದಿಮೂರನೇ ದಿನ ಬಾಕ್ಸ್ ಆಫೀಸ್ ಕಲೆಕ್ಷನ್ನಲ್ಲಿ ಏರಿಕೆಯಾಗಿದೆ. ವೀಕೆಂಡ್ನಲ್ಲಿ ಸಿನಿಮಾ ಮತ್ತೆ ಬಾಕ್ಸ್ ಆಫೀಸ್ನಲ್ಲಿ ಅಬ್ಬರಿಸಿದೆ. ಅಲ್ಲದೆ ದೀಪಾವಳಿ ಹಬ್ಬದ ರಜೆಗಳಲ್ಲಿ ಕಲೆಕ್ಷನ್ ಮತ್ತೆ ಹೆಚ್ಚಾಗುತ್ತೆಂದು ಟ್ರೇಡ್ ಎಕ್ಸ್ಪರ್ಟ್ಗಳ ಲೆಕ್ಕಾಚಾರ. ಹಾಗಿದ್ದರೆ ಹದಿಮೂರನೇ ದಿನ Kantara Chapter one collection ಎಷ್ಟಾಗಿದೆ ಎನ್ನುವುದಾದರೆ, Kantara Chapter one collection ಮೂರನೇ ವಾರದಲ್ಲಿ ಡ್ರಾಪ್ ಕಂಡಿದ್ದರೂ ಅದು ಸಹಜ ಎನ್ನಲಾಗಿದೆ. ಹದಿಮೂರನೇ ದಿನ ಸಿನಿಮಾ ಅಂದಾಜು ಹದಿನಾಲ್ಕು ಕೋಟಿ ಕಲೆಕ್ಷನ್ ಮಾಡಿದೆ. ಹನ್ನೆರಡನೇ ದಿನಕ್ಕೆ ಹೋಲಿಕೆ ಮಾಡಿದರೆ ಕಲೆಕ್ಷನ್ನಲ್ಲಿ ಮತ್ತೆ ಏರಿಕೆಯಾಗಿದೆ. ಕನ್ನಡ ವರ್ಷನ್ನಿಂದ ಮೂರು ಪಾಯಿಂಟ್ ಎಪ್ಪತ್ತೈದು ಕೋಟಿ ರೂಪಾಯಿ ಕಲೆಕ್ಷನ್ ಆಗಿದೆ. ಹಿಂದಿ ವರ್ಷನ್ನಿಂದ ಆರು ಪಾಯಿಂಟ್ ಮೂವತ್ತೈದು ಕೋಟಿ ಗಳಿಸಿದೆ. ತೆಲುಗು ವರ್ಷನ್ನಿಂದ ಒಂದು ಪಾಯಿಂಟ್ ಐದು ಕೋಟಿ ಗಳಿಸಿದೆ. ಇನ್ನು ತಮಿಳಿನಿಂದ ಒಂದು ಪಾಯಿಂಟ್ ನಾಲ್ಕು ಕೋಟಿ, ಮಲಯಾಳಂನಿಂದ ಒಂದು ಕೋಟಿ ಕಲೆಕ್ಷನ್ ಆಗಿದೆ. Rishab Shetty ಸಿನಿಮಾದ ಕಲೆಕ್ಷನ್ ಹಿಂದಿ ಏರಿಯಾಗಳಲ್ಲಿ ಏರಿಕೆಯಾಗಿದೆ. ಹನ್ನೆರಡನೇ ದಿನಕ್ಕಿಂತ ಹದಿಮೂರನೇ ದಿನ ಸುಮಾರು ಎರಡು ಕೋಟಿ ಹೆಚ್ಚು ಕಲೆಕ್ಷನ್ ಆಗಿದೆ. ಹನ್ನೆರಡನೇ ದಿನ ನಾಲ್ಕು ಪಾಯಿಂಟ್ ಐದು ಕೋಟಿ ಕಲೆಕ್ಷನ್ ಆಗಿತ್ತು. ಅದೇ ಹದಿಮೂರನೇ ದಿನ ಆರು ಪಾಯಿಂಟ್ ಮೂವತ್ತೈದು ಕೋಟಿ ರೂಪಾಯಿ ಗಳಿಕೆ ಕಂಡಿದೆ. ಹೀಗಾಗಿ ಈ ವೀಕೆಂಡ್ ಹಾಗೂ ರಜೆಯಲ್ಲಿ ಸಿನಿಮಾ ಕಲೆಕ್ಷನ್ ಮತ್ತೆ ಮೊದಲ ವಾರದಷ್ಟೇ ಆಗಬಹುದೆಂದು ನಿರೀಕ್ಷೆ ಮಾಡಲಾಗಿದೆ. ಈ ಹದಿಮೂರು ದಿನಗಳಲ್ಲಿ ಭಾರತದಲ್ಲಿ ಕಂಡ ಕಲೆಕ್ಷನ್ ರಿಪೋರ್ಟ್ ಹೀಗಿದೆ. ಒಂದನೇ ದಿನ ಅರವತ್ತೊಂದು ಪಾಯಿಂಟ್ ಎಂಬತ್ತೈದು ಕೋಟಿ, ಎರಡನೇ ದಿನ ನಲವತ್ತಾರು ಕೋಟಿ, ಮೂರನೇ ದಿನ ಐವತ್ತೈದು ಕೋಟಿ, ನಾಲ್ಕನೇ ದಿನ ಅರವತ್ತ್ಮೂರು ಕೋಟಿ, ಐದನೇ ದಿನ ಮೂವತ್ತು ಪಾಯಿಂಟ್ ಐವತ್ತು ಕೋಟಿ, ಆರನೇ ದಿನ ಮೂವತ್ತ್ನಾಲ್ಕು ಪಾಯಿಂಟ್ ಇಪ್ಪತ್ತೈದು ಕೋಟಿ, ಏಳನೇ ದಿನ ಇಪ್ಪತ್ತೈದು ಪಾಯಿಂಟ್ ಇಪ್ಪತ್ತೈದು ಕೋಟಿ, ಎಂಟನೇ ದಿನ ಇಪ್ಪತ್ತೊಂದು ಪಾಯಿಂಟ್ ಹದಿನೈದು ಕೋಟಿ, ಒಂಬತ್ತನೇ ದಿನ ಇಪ್ಪತ್ತೆರಡು ಪಾಯಿಂಟ್ ಇಪ್ಪತ್ತೈದು ಕೋಟಿ, ಹತ್ತನೇ ದಿನ ಮೂವತ್ತೊಂಬತ್ತು ಕೋಟಿ, ಹನ್ನೊಂದನೇ ದಿನ ನಲವತ್ತು ಕೋಟಿ, ಹನ್ನೆರಡನೇ ದಿನ ಹದಿಮೂರು ಪಾಯಿಂಟ್ ಐದು ಕೋಟಿ, ಹದಿಮೂರನೇ ದಿನ ಹದಿನಾಲ್ಕು ಕೋಟಿ, ಒಟ್ಟು ನಾನ್ನೂರ ಅರವತ್ತೈದು ಪಾಯಿಂಟ್ ಎಪ್ಪತ್ತೈದು ಕೋಟಿ ನೆಟ್ ಕಲೆಕ್ಷನ್ ಮಾಡಿದೆ. ಟ್ರೇಡ್ ಎಕ್ಸ್ಪರ್ಟ್ಗಳ ಪ್ರಕಾರ Kantara Chapter one Yash Prashanth Neel ಜೋಡಿಯ ಕೆಜಿಎಫ್ ಟು ದಾಖಲೆ ಮುರಿಯುವ ಸಾಧ್ಯತೆ ಇದೆ. ಆದರೆ ಅದು ದೀಪಾವಳಿ ಹಬ್ಬದ ರಜೆಯಲ್ಲಿ ಆಗುವ ಗಳಿಕೆ ಮೇಲೆ ನಿಂತಿದೆ. ಇದಷ್ಟೇ ಅಲ್ಲದೆ ಇನ್ನು ಎರಡು ವಾರಗಳ ಕಾಲ ಥಿಯೇಟರ್ಗಳ ಕಲೆಕ್ಷನ್ ಉತ್ತಮವಾಗಿದ್ದರೆ ಕೆಜಿಎಫ್ ಟು ದಾಖಲೆಯನ್ನ ಮುರಿಯಬಹುದೆಂದು ಅಂದಾಜಿಸಲಾಗಿದೆ. ಮತ್ತಷ್ಟು ಸಿನಿಮಾ ಅಪ್ಡೇಟ್ಸ್ಗಾಗಿ ಫಾಲೋ ಮಾಡಿ Filmibeat Kannada.